ಒಂದು ಹೇಳಲೇ ಮಗನೇ ಅಂದಾಗ ಪರಬ್ರಹ್ಮ ಒಂದು ಅಂತ ಹೇಳಬೇಕು. ಶಿವಯೋಗ ಮಂದಿರದಲ್ಲಿ ನಮಗೆ ಕಲಿಸಿರ್ತಕ್ಕಂಥ ಪಾಠ ಅದು. ಒಂದು ಹೇಳು ಅಂತಂದ ಕೂಡ್ಲೇನೆ ಪರಬ್ರಹ್ಮ ಒಂದು, ದೇವರು ಒಬ್ಬವನೇ ಇದಾನ, ಅವನಿಗೆ ಹೆಸರು ನೂರ ಎಂಟಾದ್ರೂ ಕೂಡ ಒಬ್ರು ಅಲ್ಲ ಅಂತಾರ, ಒಬ್ರು ಆಡ ಅಂತಾರ. ಆ ಯಂ ಶೈವ ಸಮುಪಾಸತೆ ಶಿವ ಇತಿರ್ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣ ಪಟವಃ ಕರ್ತೇತಿ ನೈಯಾಯಿಕಾಹ. ಒಬ್ಬೊಬ್ರು ಒಂದೊಂದು ಹೆಸರಿನಿಂದ ಕರೀತಾರ, ಆದ್ರೆ ಆ ಪರಬ್ರಹ್ಮ ವಸ್ತು ಒಂದು. ಅದಕ್ಕೆ ಒಂದು ಹೇಳಲೇ ಮಗನೇ ಅಂದ ಕೂಡ್ಲೇನೆ ಪರಬ್ರಹ್ಮ ಒಂದು ಅಂತ ಹೇಳಬೇಕು. ಎರಡು ಹೇಳಲೇ ಮಗನೇ ಅಂದಾಗ ಈ ಸೃಷ್ಟಿ ನಡಿಬೇಕಾಗಿರ್ತಕ್ಕಂಥದ್ದು ಎರಡು ತತ್ವದ ಆಧಾರದ ಮೇಲೆ, ಒಂದು ಶಿವ, ಇನ್ನೊಂದು ಶಕ್ತಿ. ಮೂರು ಹೇಳಲೇ ಮಗನೇ ಅಂದಾಗ ಸೃಷ್ಟಿ, ಸ್ಥಿತಿ, ಲಯ ಮೂರು ಅಂತ ಹೇಳಬೇಕು. ನಾಲ್ಕು ಹೇಳಲೆ ಮಗನೇ ಅಂದಾಗ ವೇದಗಳು ನಾಲ್ಕು. ಐದು ಹೇಳಲೆ ಮಗನೇ ಅಂದಾಗ ಪಂಚಮಹಾಭೂತಗಳು ಐದು. ಆರು ಹೇಳಲೆ ಮಗನೇ ಅಂದಾಗ ಶಟಸ್ಥಲಗಳು ಆರು. ಏಳು ಹೇಳಲೆ ಮಗನೇ ಅಂದಾಗ ಸಪ್ತ ಋಷಿಗಳು ಏಳು. ಎಂಟು ಹೇಳಲೆ ಮಗನೇ ಅಂದಾಗ ಅಷ್ಟಾವರಣಗಳು ಎಂಟು. ಒಂಬತ್ತು ಹೇಳಲೆ ಮಗನೇ ಅಂದಾಗ ನವಗ್ರಹಗಳು ಒಂಬತ್ತು. ಹತ್ತು ಹೇಳಲೆ ಮಗನೇ ಅಂದಾಗ ಕೀರ್ತಿ ಶಿಖರವ ಮುಟ್ಟು ಅಂತ ಹೇಳಬೇಕು. ನೀ ಎಂಥವನಾಗ್ಬೇಕು? ಕೀರ್ತಿ ಶಿಖರ ಮುಟ್ಟಬೇಕಪ್ಪ ಅಂತ ಒಳ್ಳೆಯ ನಾಗರಿಕನಾಗಿ ಬದುಕಬೇಕು ಅಂತ ಕೀರ್ತಿ ಶಿಖರವ ಮುಟ್ಟು ಅಂತ ಹೇಳಬೇಕು. ಹೋಯ್ತಲ್ರವ ಈ ಪದ್ಧತಿ? ಎಂಥದ್ ಬಂತೀಗ? ಒಂದೋ ಎರಡೋ ಬಾಳೆಲೆ ಹರಡೋ, ಮೂರೋ ನಾಲ್ಕೋ ಅನ್ನವ ಹಾಕು ಅಲ್ಲ, ಐದು ಆರು ಬೇಳೆ ಸಾರು, ಏಳೋ ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲಿ ಮುರಿದಿತ್ತು, ಊಟದ ಆಟ ಮುಗಿದಿತ್ತು, ನಡಿ ಮನೆಗೆ. ಕಲಿಸ್ರಿ ಮಕ್ಕಳಿಗೆ, ಬೇಡ ಅನ್ನೋದಿಲ್ಲ. ಮಕ್ಕಳಿಗೆ ಶಿಕ್ಷಣ ಕಲಿಸೋದು ಅತ್ಯವಶ್ಯಕ. ಆದ್ರೆ ಆ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಧರ್ಮ, ನಮ್ಮ ರೀತಿ, ನಮ್ಮ ರೀತಿ. ನಾಳೆ ಅವ ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಪೈಲಟ್ ಆಗ್ಲಿ, ಏನು ಸುಡುಗಾಡ ಆಗ್ಲಿ, ಅವ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರು ಕೂಡ, ಅಮೇರಿಕಾದಂತ ದೇಶದೊಳಗೆ ಉಳ್ಕೊಂಡ್ರು ಕೂಡ, ನಾಳೆಗೆ ತಾಯಿಗೆ ತಾಯಿ ಅನ್ನಬೇಕು, ತಂದೆಗೆ ತಂದೆ ಅನ್ನಬೇಕು. ಆವಾಗ ಅವ್ರು ಹುಟ್ಟಿದ್ದು ಸಾರ್ಥಕ ಆತು, ನೀವು ಹಡದಿದ್ದು ಸಾರ್ಥಕ ಆತು. ಸಂಸ್ಕಾರ ದೊಡ್ಡದು. ಡಾಕ್ಟರ್ ಇಂಜಿನಿಯರ್ ಆಗೋದು ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಒಳ್ಳೆಯ ಮಕ್ಕಳಾಗೋದು ಅದು ಬಹಳ ದೊಡ್ಡ ಮಾತದ, ಅದು ಬಹಳ ದೊಡ್ಡ ಕೆಲಸ ಅದ. ಆನಂದದಿಂದ ಬಸವಣ್ಣ, ಆನಂದದಿಂದ ಸನ್ನಡತೆ ಸದ್ವಿಚಾರಗಳಿಂದ ಬೆಳೀತಾ ಇದ್ದಾನೆ ಬಸವಣ್ಣ, ಬೆಳೀತಾ ಇದ್ದಾನೆ. ಎಂಟು ಒಂಬತ್ತು ಎಂಟು ವರ್ಷ ಆಗಿರ್ತಕ್ಕಂಥ ಒಂದು ಸಂದರ್ಭ ಅದು. ಮೊದಲೇ ಶೈವ ಬ್ರಾಹ್ಮಣ ಕುಟುಂಬ. ಶೈವ ಬ್ರಾಹ್ಮಣ ಅಂದ್ರೆ ಗೊತ್ತಲ್ರಪ್ಪ, ನಾ ಹೇಳದ್ನೆಲ್ಲ, ಜನಿವಾರ ಇರ್ತದ, ಲಿಂಗು ಕೂಡ ಇರ್ತದ, ವಿಭೂತಿನ ಹಚ್ತಾರ, ಶಿವನ ಆರಾಧನೆಯನ್ನು ಕೂಡ ಮಾಡ್ತಾರ. ಒಂದು ಶೈವ ಬ್ರಾಹ್ಮಣ ಕುಟುಂಬ. ಆದ್ರ ಒಂದೇನು ಪದ್ಧತಿ ಅಂತಂದ್ರ ನೂರ ಎಂಟು ದೇವರನ್ನ ಪೂಜಿಸ್ತಕ್ಕಂಥ ಒಂದು ಪದ್ಧತಿ. ತಂದೆ ಬಸವಣ್ಣನ ತಂದೆ ಹೆಸರೇನು ನೆನಪಿಟ್ರಿವ? ತಂಗಿ ಯಾರವ?
ಮಾದರಸ. ಏನ ತಂಗಿ ಜೋರಾಗೇನ್ರವ? ಮಾದರಸ. ತಾಯಿ ಹೆಸರು ಮಾದಲಾಂಬಿಕೆ. ಏನ್ರಪ್ಪ ಶರಣರು ತಾಯಿ ಹೆಸರು? ಏನೇನೋ ನೆನಪಿಟ್ಕೊಳ್ತೀರಿ, ಒಂದಿಟ್ಟು ನೆನಪಿಟ್ಕೊಳ್ರಿ. ಮಾದರಸ ಮಾದಲಾಂಬಿಕೆ. ಮಾದರಸ ಒಂದು ಶೈವ ಬ್ರಾಹ್ಮಣ ಕುಟುಂಬ. ಮನೆಯೊಳಗ ಒಂದು ಜಗಲಿ, ನೂರಾ ಎಂಟು ದೇವರು ಜಗಲಿ ಮ್ಯಾಲ. ಶಿವನ ಮೂರ್ತಿನೂ ಹೌದ, ವಿಷ್ಣುನ ಮೂರ್ತಿನೂ ಹೌದ, ಕೃಷ್ಣನ ಮೂರ್ತಿನೂ ಹೌದ, ಬಸವಣ್ಣನ ಮೂರ್ತಿನೂ ಹೌದ, ಇನ್ನೊಂದು ಮಗದೊಂದು ಮಗದೊಂದು ಬಹುತೇಕ ಒಂದು ಎಪ್ಪತ್ತು ಎಂಬತ್ತು ದೇವರು ಒಂದು ಮೂರ್ತಿ ಇರ್ತಕ್ಕಂಥ ಇಟ್ಟು ಪೂಜೆಯನ್ನ ಮಾಡ್ತಕ್ಕಂಥ ಸಂದರ್ಭ. ಸಣ್ಣ ಕೂಸ ಬಸವಣ್ಣ ದಿವಸ ನೋಡ್ತಿದ್ದ, ನಮ್ಮಪ್ಪ ಎಷ್ಟು ದೇವ್ರದರ ಪೂಜೆ ಮಾಡ್ತಾನಿವ, ಎಷ್ಟು ದೇವ್ರ ಪೂಜೆ ಮಾಡ್ತಾನಂತ ತಿಳ್ಕೊಂಡು ದಿವಸ ನೋಡ್ತಿದ್ದ ನೋಡ್ತಿದ್ದ ನೋಡ್ತಿದ್ದ. ಒಂದು ದಿವಸ ಅವರಪ್ಪ ಬೆಳಗಿನ ಜಾವದೊಳಗ ಸ್ನಾನ ಮಾಡಿ ಮಡಿಯಿಂದ ಆ ಎಲ್ಲ ಆ ಜಗಲಿ ಮೇಲಿರ್ತಕ್ಕಂಥ ದೇವರನ್ನ ಪೂಜೆ ಮಾಡ್ತಕ್ಕಂಥ ಸಂದರ್ಭ. ಈ ಬಸವಣ್ಣ ಏನ್ ಮಾಡ್ಯಾನ ಅಂತಂದ್ರ, ಮನಿ ಅಂಗಳ ಅಂತ ಹೇಳಿ ಮುಂದೆ ಇರ್ತದಲ್ಲ, ಮನಿ ಅಂಗಳದೊಳಗ ಇಟು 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 ಸಣ್ಣ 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 ತೆಗ್ಗ ತೆಗಿಯಕತ್ತಾನ. ಯಾವಾಗ ಇಟು ಇಟು ಸಣ್ಣ ತೆಗ್ಗ ತೆಗಿಯಕತ್ತಾನ, ಅವಾಗ ಒಳಗ ಪೂಜೆಯನ್ನ ಮಾಡಿರ್ತಕ್ಕಂಥ ತಂದೆ ಮಾದರಸ ಮತ್ತು ಅಂಗಳದಲ್ಲಿ ಇರ್ತಕ್ಕಂಥ ಆ ಒಂದು ತುಳಸಿ ಪೂಜೆಯನ್ನ ಮಾಡಬೇಕು ಅಂತ ಹೊರಗೆ ಬರ್ತಾನೆ. ಯಾವಾಗ ತುಳಸಿ ಪೂಜೆಯನ್ನ ಮಾಡಬೇಕು ಅಂತ ಹೇಳಿ ಹೊರಗೆ ಬರ್ತಾನ, ನೋಡ್ತಾನ ಬಸವಣ್ಣ, ಇಟು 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 ಒಂದು ಹದಿನೈದು ಇಪ್ಪತ್ತು ತೆಗ್ಗ ತೆಗದಾನ ಬಸವಣ್ಣ. ಅಲ್ಲೋ ಬಸವ, ಏನ್ ಮಾಡಾಕತ್ತೀಯೋ? ಯಪ್ಪ, ಮತ್ ನಾ ಬಾವಿ ತೋಡಾಕತ್ತೀನ್ರಿ. ಆ ಮಾದರಸನ ಪ್ರಸ ಪರಿಸ್ಥಿತಿ ಅಷ್ಟ ಅಲ್ಲ, ನಿಮ್ಮ ಪರಿಸ್ಥಿತಿನೂ ಇದ್ರದಾಗ ಅದ. ಯಪ್ಪ ಏನ್ ಮಾಡಾಕತ್ತೀಯೋ ಬಸವ? ಯಪ್ಪ ನಾ ಬಾವಿ ತೋಡಾಕತ್ತೀನ್ರಿ. ಅಲ್ಲೋ ಬಸವ, ಎಂತ ಹುಚ್ಚದಿಯೋ ನೀನು? ಇಟು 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 ಸಣ್ಣ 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 ತೆಗ್ಗ ತೆಗೆದ್ರ ಎಂದರ ಬಾವಿ ಆಗ್ತದೇನೋ? ಒಂದ ಕಡೆಗೆ ಆಳವಾಗಿರ್ತಕ್ಕಂಥ ತೆಗ್ಗ ತೆಗಿಬೇಕು. ಬಹಳ ಆಳ ಆಳ ಆಳವಾಗಿ ತೆಗೆದಾಗ ಮಾತ್ರ ಅದು ಬಾವಿ ಅನಿಸ್ಕೊಳ್ತದ, ಒಳಗ ಜಲ ಬರ್ತದ. ಅಪ್ಪ ಇಷ್ಟ ಅನ್ನೋದೇ ತಡ, ಮಗ ಆಗಿರ್ತಕ್ಕಂಥ ಬಸವಣ್ಣ ಅಂತನ, ಯಪ್ಪ ನೀನು ಒಂದ ದೇವರ ಮೇಲೆ ಭಕ್ತಿ ಇಟ್ಟು ಪೂಜಾ ಮಾಡಿದ್ರ ಆ ಭಗವಂತನ ನಿನಗ ಸಾಕ್ಷಾತ್ಕಾರ ಆಗ್ತದ. ನೂರ ಎಂಟು ತೆಗ್ಗ ತೆಗೆದ್ರೆ ಹೆಂಗ ಬಾವಿ ಆಗುದಿಲ್ವೋ, ನೂರ ಎಂಟು ದೇವರ ಪೂಜೆ ಮಾಡಿದ್ರು ಕೂಡ ಅದು ಭಕ್ತಿ ಅಂತ ಅನಿಸ್ಕೊಳ್ಳುವುದಿಲ್ಲ. ಯಾಕ? ಆ ಭಕ್ತಿ ಹರಿದು ಹಂಚಿ ಹೋಗಿಬಿಡ್ತದ. ಭಕ್ತಿ ಹರಿದು ಹಂಚಿ ಹೋತು ಅಂತಂದ್ರ ಅದು ಆ ದೇವರಿಗೂ ಇಲ್ಲ, ಈ ದೇವರಿಗೂ ಇಲ್ಲ, ಈ ದೇವರಿಗೂ ಇಲ್ಲ. ನೀವ್ ಯಾರನ್ನ ನಂಬ್ರಿ, ಅಲ್ಲಾನ ಅನ್ರಿ, ಶಿವಾನ ಅನ್ರಿ, ವಿಷ್ಣುನ ಅನ್ರಿ, ಗಾಡ್ ಅನ್ರಿ, ಯಾರ ಇರ್ಲಿ, ಏಕನಿಷ್ಠೆ ಏಕನಿಷ್ಠೆ. ಒಂದ ಕಡೆಗೆ ಆಳವಾಗಿ ತೆಗೆದಾಗ ಮಾತ್ರ ಅದು ಹೆಂಗ ಬಾವಿ ಆಗಕ್ಕೆ ಸಾಧ್ಯವೋ, ಅಲ್ಲಿ ಒಂದು ಒಳ್ಳೆಯ ಜಲ ಬರ್ಲಿಕ್ಕೆ ಸಾಧ್ಯವೋ, ಹಾಗೆ ಏಕದೇವ ಉಪಾಸನೆ ಎಂಬತಕ್ಕಂಥದ್ದು ಅದು ಬಹಳ ದೊಡ್ಡದು. ಅವರಪ್ಪಗೆ ಹೇಳ್ತಾನ, ಯಪ್ಪ ನೂರ ಎಂಟು ದೇವರ ಪೂಜೆಯನ್ನ ಮಾಡಿದ್ರ ಭಗವಂತನ ಸಾಕ್ಷಾತ್ಕಾರ ಆಗೋದಿಲ್ಲ. ಒಬ್ಬ ದೇವರ ಮೇಲೆ ನಿಷ್ಠೆಯನ್ನ ಇಟ್ಟುಕೊಂಡು ನೀನು ಪೂಜೆ ಮಾಡು. ಯಾಕ ಅಂತಂದ್ರ ದೇವನೊಬ್ಬ ನಾಮ ಹಲವು. ಎಂಟು ವರ್ಷದ ಬಸವಣ್ಣನ ಬಾಯಿಯಲ್ಲಿ ಬರ್ತಕ್ಕಂಥ ಮೊದಲನೆಯ ವಚನ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆಳೆದರೆ ಕಿವಿ ಮೂಗ ಕೊಯ್ಯುವ ನಮ್ಮ ಕೂಡಲ ಸಂಗಮ ದೇವ. ಎಂಥ ಬುದ್ಧಿ, ಎಂಥ ಜ್ಞಾನ, ಎಂಥ ಅರಿವು, ಎಷ್ಟು ಸಣ್ಣ ವಯಸ್ಸು, ಎಷ್ಟು ದೊಡ್ಡದಾಗಿರ್ತಕ್ಕಂಥ ವಿಚಾರ ಬಸವಣ್ಣನಿಗೆ. ಯಾವಾಗ ತನ್ನ ಮಗ ತನಗೇ ಬುದ್ಧಿ ಹೇಳ್ದೋ, ನೀವಾದ್ರೆ ಏನ್ ಮಾಡ್ತಿದ್ರಿ? ಮಗನ ಸುಮ್ಕೊಂಡ್ರು, ನನಗ ಬುದ್ಧಿ ಹೇಳಕ್ ಬರ್ತೀಯನ, ಮಗನ ನಿನಗ ಹಡ್ದವನ, ನನಗ ಬುದ್ಧಿ ಹೇಳ್ತಿ ಅಂತ ಹೇಳಿ ತಲಿ ಬೆಡಿತಿದ್ರಿ. ಆದ್ರ ಅವರಪ್ಪ ಹಂಗನ್ಲಿಲ್ಲ. ವರಮೇಕೋ ಗುಣಿ ಪುತ್ರ ನಚ ಮೂರ್ಖ ಶತಾನ್ನಪಿ ಏಕಶ್ಚಂದ್ರ ಸ್ತಮೋ ಹಂತಿ ನತ ನಚ ತಾರಾ ಗುಣೋಪಿ ಚ. ಸಾವಿರಾರು ಮಕ್ಕಳನ್ನ ಹಡಿಯುವುದಕ್ಕಿಂತಲೂ ಇಂಥ ಮುದ್ದಾದ ಮಗುವನ್ನ ಹಡೆದಿರ್ತಕ್ಕಂಥ ನಾನು ಧನ್ಯ ಧನ್ಯ ಅಂತಾನೆ ಅವರಪ್ಪ. ಆಕಾಶ ಮಂಡಲದಲ್ಲಿ ಕೋಟಿ ಕೋಟಿ ನಕ್ಷತ್ರಗಳಿದ್ರೂ ಕೂಡ ಭೂಮಿಗೆ ಬೆಳಕನ್ನ ಕೊಡುವುದಿಲ್ಲ. ಮಗ ಹೆಂಗಿರ್ಬೇಕು ಅಂತಂದ್ರ ಚಂದ್ರ ಇದ್ದಂಗ ಇರಬೇಕು. ಒಬ್ಬನೇ ಇದ್ರೂ ಕೂಡ ಇಡೀ ಭೂಲೋಕಕ್ಕೆ ಆತ ಬೆಳಕನ್ನ ಕೊಡ್ತಾನ.